Subscribe ಮಾಡಿ basictutorials4u YouTube Kannada channel ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ. ನಮಸ್ತೆ ಫ್ರೆಂಡ್ಸ್, ಮತ್ತೆ basic tutorials for YouTube Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋ, ನಾವು ನಮ್ಮ ಮೊಬೈಲಲ್ಲಿರೋಂಥ SMS ಆಗಲಿ, ಒಂದು ಆ್ಯಪ್ ಆಗಲಿ, ಅಥವಾ ವೀಡಿಯೋಸ್ ಆಗಲಿ, ಅಥವಾ ಫೋಟೋಸ್ ಆಗಲಿ ಯಾವ ಥರ hide ಮಾಡಿ ಇಡೋದು ಬೇರೆ ಯಾರಿಗೂ ಗೊತ್ತಾಗದೇ ಇರೋ ಥರ, ಮತ್ತು ಅದನ್ನು ಓಪನ್ ಮಾಡಬೇಕಂದ್ರೆ ಕಂಪಲ್ಸರಿ ಪಾಸ್ವರ್ಡ್ ಹಾಕಿ ಓಪನ್ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇಲ್ಲಿವರೆಗೂ ನೀವು ನಮ್ಮ ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಕಾಣ್ತಿರೋಂಥ Subscribe ಬಟನ್ ಪ್ರೆಸ್ ಮಾಡಿ. ಮುಂದಿನ ಎಲ್ಲ technical related, tutorials related, apps related ಮತ್ತು ಯಾವುದೇ ಹೊಸ ವೀಡಿಯೋಗಳು ಬರಲಿ ನಿಮಗೆ ಇಮೇಲಿಗೆ ಬರೋ ಥರ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಫಸ್ಟ್ ಇದಕ್ಕೆ ನಾವು ಒಂದು ಅಪ್ಲಿಕೇಶನ್ ಇದೆ, android ಅಪ್ಲಿಕೇಶನ್. ಅದು ನೀವು ಪ್ಲೇಸ್ಟೋರ್ ಒಳಗಡೆ ಹೋಗಿ VAULT Vault ಅಂತ ಕೊಡಿ. ಈ ಥರ ನಿಮ್ಗೊಂದು ಲೋಗೋ ಇರೋಂಥ ಅಪ್ಲಿಕೇಶನ್ ಓಪನ್ ಆಗುತ್ತೆ. Vault hide SMS pics and videos ಅಂತ. ಇದನ್ನು 10 ಮಿಲಿಯನ್ ಡೌನ್ಲೋಡ್ಸ್ ಆಗಿದೆ. 6 MB ಏನೋ ಇದರ ಸೈಜ್ ಇದೆ. ಓಕೆ, ಇದು ರೇಟಿಂಗ್ 4.41 ಇದೆ. ಇದನ್ನು ಆದ ತಕ್ಷಣ ನೀವು ಇನ್ಸ್ಟಾಲ್ ಮಾಡಿ. ಇನ್ಸ್ಟಾಲ್ ಆದಮೇಲೆ ಓಪನ್ ಅಂತ ಕೊಡಿ. ಓಪನ್ ಅಂತ ಕೊಟ್ಟಾಗ ಅದು ನಿಮ್ಗೆ ಏನು ಕೇಳುತ್ತೆ, ಒಂದು ಪಾಸ್ವರ್ಡ್ ಕೊಡಿ ಅಂತ ಕೇಳುತ್ತೆ. ನಾನು ಆಲ್ರೆಡಿ ಪಾಸ್ವರ್ಡ್ ಸೆಟ್ ಮಾಡಿದ್ದೀನಿ, ಇಲ್ಲಾಂದರೆ ಅಗೇನ್ 1234 ಅಂತ ಕೊಡ್ತಾ ಇದ್ದೀನಿ. ಪಾಸ್ವರ್ಡ್ ಸೆಟ್ ಆದಮೇಲೆ ನಮಗೆ ಇಷ್ಟು ಆಪ್ಷನ್ಸ್ ಬರುತ್ತೆ: photos, videos, share, sorry SMS and contacts, app lock, private browser ಅಂತ. ಅಂದರೆ ನೀವು ಫೋಟೋಸ್ನ hide ಮಾಡೋಂಗಿದ್ರೆ ಫೋಟೋಸ್ ಕ್ಲಿಕ್ ಮಾಡಬೇಕು, ವೀಡಿಯೋಸ್ ಇದ್ದರೆ ವೀಡಿಯೋಸ್, SMSನ hide ಮಾಡಬೇಕು, ಅಥವಾ ಕಾಂಟ್ಯಾಕ್ಟ್ಸೇ ಕಾಣಬಾರ್ದು ಯಾರಿಗೂ ಅಂದರೆ hide ಮಾಡೋಂಗಿದ್ರೆ ಮಾಡ್ಬೋದು, ಅಥವಾ ಆ್ಯಪ್ಸ್ನ ಅಂದರೆ ವಾಟ್ಸಪ್, Facebook ಈ ಥರ ಆ್ಯಪ್ಸ್ನ ನೀವು ಲಾಕ್ ಮಾಡೋಂಗಿದ್ರೆ ಇದ್ರ ಥ್ರೂ ಮಾಡ್ಬೋದು. ಪ್ರೈವೇಟ್ ಬ್ರೌಸರ್ ಅಂದರೆ ನೀವು ಯಾವುದಾದ್ರೂ Youtube ಈ ಥರ ಬ್ರೌಸರ್ಗಳು ಯಾವ್ದಾನ ಇದ್ದರೆ ಯಾರಿಗೂ ಬೇರೆ ಯಾರೂ ಓಪನ್ ಮಾಡಬಾರ್ದು ಅಂದರೆ ನೀವು ಇದಕ್ಕೆ ಸಹ ಪಾಸ್ವರ್ಡ್ನ ಫಿಕ್ಸ್ ಮಾಡ್ಬೋದು. ಈಗೇನು ಮಾಡ್ಬೋದು, ನೆಕ್ಸ್ಟು ನಾನೊಂದು ಎಕ್ಸಾಂಪಲ್ ತೋರಿಸ್ತೀನಿ. ನನ್ನಲ್ಲಿ ಇರೋಂಥ ಈ ಒಂದು ಇಮೇಜ್ ಹಾಯ್ ಗುಡ್ ಮಾರ್ನಿಂಗ್ ಅಂತ ಈ ಒಂದು ಬೇಬಿ ಇದೇನಿದೆಯಲ್ಲ, ಇದನ್ನು ನಾನೀಗ hide ಮಾಡ್ತೀನಿ. ಓಕೆ, ಓಪನ್ ಕೊಟ್ಟಿನಿ. 1234 ಪಾಸ್ವರ್ಡ್ಸ್ ಫಿಕ್ಸ್ ಮಾಡಿದ್ದೆ. ಈಗ ಫೋಟೋಸ್ಗೆ ಹೋಗ್ತೀನಿ. ಈ ಒಂದು DCM ಅಲ್ಲಿರೋಂಥ ಈ ಒಂದು ಪಾಪುದು ನಾನು ಸೆಲೆಕ್ಟ್ ಮಾಡಿದ್ದೀನಿ. ಇಂಪೋರ್ಟ್ ಅಂತ ಕೊಡ್ತೀನಿ. ಇಂಪೋರ್ಟ್ ಅಂದರೆ ಅದು ನನ್ನ ಕಂಪ್ಯೂಟರಿಂದ ಅವ್ರದ್ದು ಒಂದು ಸರ್ವರ್ಗೆ ಇಂಪೋರ್ಟ್ ಆಯಿತು. Photos has been added to your vault ಅಂತ ಬಂತು. ಓಕೆ, ಈಗ ಹೋಗಿ ಇಲ್ಲಿ ನೋಡೋಣ. ಇಲ್ಲಿ ನೋಡಿ, ಆ ಇಮೇಜ್ ಕಾಣ್ತಾ ಇಲ್ಲ, ಅಂದರೆ ಇದು hide ಆಗಿದೆ. ಯಾರೇ ನನ್ನ ಮೊಬೈಲ್ ತೊಗೊಂಡು ಈ ಇಮೇಜನ್ನು ನೋಡೋದಕ್ಕೆ ಹೋದರೆ ಆ ಇಮೇಜ್ ಕಾಣಲ್ಲ, ಅಂಟಿಲ್ ಅನ್ಲೆಸ್ ನಾನು ಅದನ್ನು ವಾಪಸ್ಸು ಇಲ್ಲಿಗೆ ತೊಗೊಂಡು ಬರೋವರೆಗೂ. ಮತ್ತೆ ಅದನ್ನು ರಿಟರ್ನ್ ತರೋದು ಯಾವ ಥರ ಅಂತ ಹೇಳ್ತೀನಿ. ಅಗೈನ್ ನೀವು ವಾಲ್ಟ್ಗೆ ಹೋಗಿ 1234 ಪಾಸ್ವರ್ಡ್ ಕೊಡ್ತೀನಿ. ನಾನು ಏನೇನು hide ಮಾಡಿಟ್ಟಿದ್ದೀನಿ ಅಲ್ಲಿ ಕಾಣುತ್ತೆ ನನಗೆ ಫೋಟೋಸ್ ಒಳಗಡೆ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ನೀವು ಬೇಕಾದ್ರೆ ಇಲ್ಲೆಲ್ಲ ನೋಡ್ಬೋದು ಅಥವಾ Share ಮಾಡ್ಬೋದು. ಇದೆಲ್ಲ ಆಪ್ಷನ್ ಇದೆ. ಬೇಡ ಅಂದರೆ ವಾಪಸ್ ಅದು ನಿಮಗೆ ಗ್ಯಾಲರಿಗೆ ಬರಬೇಕಂದ್ರೆ ಲಾಂಗ್ ಪ್ರೆಸ್ ಮಾಡಿ ಎಕ್ಸ್ಪೋರ್ಟ್ ಅಂತ ಕೊಡಿ, ಓಕೆ ಕೊಡಿ. ನೋಡಿ, ಇಲ್ಲಿಂದ ಅದು ಎಕ್ಸ್ಪೋರ್ಟ್ ಆಯಿತು. ಈಗ ಅದೆಲ್ಲಿ ಬಂದು ಕಾಣುತ್ತೆ ನೋಡಿ, ಹೇಗೇನು ಇಲ್ಲಿ ಬಂದು ಆ ಬೇಬಿ ವಾಪಸ್ ನಮ್ಗೆ ಕಾಣ್ತು. ಇದೇ ಥರ ನೀವು SMSನ, ಫೋಟೋಸ್ನ, ಇಮೇಜ್, ವೀಡಿಯೋಸ್ನ ಮತ್ತು ಆ್ಯಪ್ಸ್ನ ಸಹ ಲಾಕ್ ಮಾಡಿಟ್ಟು ಬೇರೆ ಯಾರೂ ನಿಮ್ಮ ಮೊಬೈಲಲ್ಲಿ ನಿಮ್ಮ ಪರ್ಸ್ನಲ್ ಡೇಟಾ ಅಥವಾ ನಿಮ್ಮ ಪರ್ಸ್ನಲ್ ಯಾವುದೇ ಬಿಲಾಂಗಿಂಗ್ಸ್ ಇರಲಿ, ಅವರು ಅದನ್ನು ಪಾಸ್ವರ್ಡ್ ಇಲ್ಲದೆ ಅಥವಾ ನಿಮ್ಮನ್ನು ಕೇಳದೆ ಯೂಸ್ ಮಾಡೋಕ್ಕೆ ಮಾಡದೇ ಇರೋ ಥರ ನಾವು ಈ ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ಮಾಡ್ಬೋದು. ಫ್ರೆಂಡ್ಸ್, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಕೆಳಗಡೆ ಲೈಕ್ ಬಟನ್ ಪ್ರೆಸ್ ಮಾಡಿ, Share ಮಾಡಿ, Subscribe ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾವುದೇ ಕಾರಣಕ್ಕೂ Subscribe ಮಾಡೋದು ಮರಿಬೇಡಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. Subscribe ಮಾಡ್ಕೊಳ್ಳೋದಕ್ಕೆ ಕೆಳಗಡೆ Subscribe ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ Subscribe ಮಾಡ್ಕೊಬೋದು.